ವಾಸಿಸ್ತಾ ಇದ್ದ ಲೇಟ್ ಕಣ್ಣಮ್ಮ ಇವರು ಅವರ ಮಕ್ಕಳಾದ ವಿಜಯಲಕ್ಷ್ಮಿ ಹಾಗೂ ಅಲಮೇಲು ಅವರು ಅವರ ಹೆಸರಿಗೆ ಅವರ ಆಸ್ತಿಯನ್ನ 2 ಎಕರೆ 25 ಗುಂಟೆ ಅಡಿಕೆ ತೋಟವನ್ನ ಬೆದರಿಸಿ ಲಪಟಾಯಿಸುವ ಪ್ರಯತ್ನ ನಡೆದಿದೆ ಎಂದು ವಿಜಯಲಕ್ಷ್ಮಿ ಹಾಗೂ ಅಲಮೇಲು ಒತ್ತಾಯಿಸಿದ್ದಾರೆ. ಈ ಆಸ್ತಿಯ ನಕಲಿ ದಾಖಲೆ ಸೃಷ್ಟಿಸಲಾಗಿದೆ. ಕಣ್ಣಮ್ಮ ಅವರು 2006ರಲ್ಲಿಯೇ ಮೃತಪಟ್ಟಂತೆ ಮರಣ ಪ್ರಮಾಣ ಪತ್ರವನ್ನ ಮಾಡಲಾಗಿದೆ. ವಾಸ್ತವವಾಗಿ ಇವರು ನಿಧನರಾಗಿದ್ದು ಕೆಲ ತಿಂಗಳುಗಳ ಹಿಂದೆ ಮಾತ್ರ. ಕಣ್ಣಮ್ಮ ಅವರು ಮಾಡಿದ ಕೊನೆಯ ನೋಂದಾಯಿತ ವಿಲ್ನಲ್ಲಿ ನಮ್ಮ ಹೆಸರಿಗೆ ಜಂಟಿಯಾಗಿ ಆಸ್ತಿ ನೀಡಲಾಗಿದೆ. ಆದರೆ ಈ ಜಮೀನು ಭೋಗ್ಯಕ್ಕೆ ಪಡೆದವರು ಜಮೀನನ್ನ ನಮ್ಮ ಸ್ವಾಧೀನಕ್ಕೆ ಕೊಡ್ತಾ ಇಲ್ಲ. ಇವರು ಬೆದರಿಕೆ ಹಾಕಿದ ಬಗ್ಗೆ ಪೊಲೀಸರಿಗೆ ದೂರು ನೀಡಿದಾಗ ಸಮರ್ಪಕ ದೂರು ದಾಖಲಾಗಿಲ್ಲ. ಆದ್ದರಿಂದ ಸುಳ್ಳು ಪ್ರಮಾಣ ಪತ್ರ ನೀಡಿದವರಿಗೆ, ನಕಲಿ ದಾಖಲೆ ಸೃಷ್ಟಿಸಿದವರ ವಿರುದ್ಧ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ.
ತಾಲೂಕು ಕೂಡ್ಲಿಗೆರೆ ಹೋಬಳಿಯಲ್ಲಿ ಕೆಂಚಮ್ಮನಹಳ್ಳಿ ಅನ್ನೋ ಜಾಗದಲ್ಲಿ ಗ್ರಾಮದಲ್ಲಿದೆ 2 ಎಕರೆ 25 ಕುಂಟೆ ಅಡಿಕೆ ತೋಟ. ನಮ್ಮ ಅಣ್ಣವರಿಗೆಲ್ಲ ಮದುವೆ ಆಗಿತ್ತು, ಅವರು ಟೌನ್ನಲ್ಲೇ ಸೆಟ್ಲಾಗ್ಬಿಟ್ಟಿದ್ರು ಅಂತಂದ್ಬಿಟ್ಟು ಜಮೀನು ಹತ್ರ ನಮ್ಮಮ್ಮ ಒಬ್ಬರೇ ಇದ್ದಿದ್ದು. ಅವರಲ್ಲೇ ಇದ್ದ ಆರ್ಥಿಕ ಪರಿಸ್ಥಿತಿ ಒಂದು ಸ್ವಲ್ಪ ಇದಾಗಿದ್ದರಿಂದ ಅದು ಜಮೀನನ್ನ ಭೋಗ್ಯಕ್ಕೆ ಅಂತ ಹೇಳಿ ಹಾಕಿದರು. ನನಗೆ ದುಡ್ಡಾದಾಗ ನಾನು ದುಡ್ಡು ಕೊಟ್ಟು ಜಮೀನು ಬಿಡಿಸ್ಕೊಳ್ತೀನಿ ಅಂತ. ಆದರೆ ಅವರು ನಮ್ಮ ತಾಯಿಗೆ ತೀರಾ ಹುಷಾರಿಲ್ಲದೆ ಇದ್ದಾಗ ಈಗ ಒಂದು 2-3 ವರ್ಷದಿಂದ ನಮ್ಮ ಮನೇಲಿ ಬಂದು ನಮ್ಮ ತಂಗಿ ಮನೇಲೇ ಇದ್ದರು. ನಾವು ನಮ್ಮ ತಂಗಿ ಇಬ್ಬರು ಅವ್ರನ್ನ ನೋಡ್ಕೊಳ್ತಾ ಇದ್ವಿ. ನಮ್ಮ ಅಣ್ಣವರು ಯಾರು ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೊಂಡಿಲ್ಲ, ಜಮೀನು ಬಗ್ಗೆನೂ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಡೆತ್ ಆಗಿದ್ದಾರೆ ಅಂತೇಳಿ ನಕಲಿ ನಗರಸಭೆ ಒಳಗೆ ನಕಲಿ ಇದು ಮರಣ ಪ್ರಮಾಣ ಪತ್ರನ ತೆಗೆದು ಆಮೇಲೆ ಅವ್ರ ನಕಲಿ ವಿಲ್ಲೆಲ್ಲ ಸೃಷ್ಟಿ ಮಾಡಿ ನಮ್ಮಮ್ಮವ್ರದ್ದು ಎಲ್ಲೋ ಬಿದ್ದಿರೋ ಒಂದು ಫೋಟೋ ತೆಗೆದು ನಮ್ಮಮ್ಮರ್ದ ಬಿಲ್ಲಿಗೆಲ್ಲ ಅಂಟಿಸಿ ಅದನ್ನು ನಮ್ಮ ಹೆಸ್ರಿಗೆ ಬರೆದು ಕೊಟ್ಟಿದ್ದಾರೆ, ನಮ್ಮ ಹೆಸ್ರಿಗೆ ವಿಲ್ ಮಾಡಿದ್ದಾರೆ ಅಂತ ಹೇಳಿ ನಮ್ಮ ತಾಯಿ ಈಗ 2024ರಲ್ಲಿ ಏಪ್ರಿಲ್ ತಿಂಗಳು 7ನೇ ತಾರೀಕು ಡೆತ್ ಆದರು ನಮ್ಮ ಮನೇಲಿ. ಅಷ್ಟು ಬೇಗ ನಮ್ಮದೇ ಇನ್ನೂ ಡೆತ್ ಸರ್ಟಿಫಿಕೇಟ್ ಬಂದಿಲ್ಲ. ನಮಗೆ ಜೂನ್ 7ನೇ ತಾರೀಕಿಗೆ ನಮ್ಮದು ಡೆತ್ ಸರ್ಟಿಫಿಕೇಟ್ ಸಿಕ್ಕಿದ್ದು ನಮಗೆ, ನಮ್ಮ ತಾಯಿ ತೀರೋಗಿದ್ದು. ಇವರು 2006ರಲ್ಲೇ ತೀರೋಗಿದ್ದಾರೆ ಅಂತ ಹೇಳಿ ನಕಲಿ ಮರಣ ಪ್ರಮಾಣ ಪತ್ರನ ತೆಗೆದು ಇವ್ರ ಖಾತೆ ಪಾಣಿ ಎಲ್ಲ ಕೂರಿಸ್ಕೊಂಡ್ಬಿಟ್ಟಿದ್ದಾರೆ. ನಮಗಿದು ವಿಷಯ ಗೊತ್ತಾಗಿ ನಮ್ಮ ಗ್ರಾಮಸ್ಥರು ಯಾರಿಗೋ ವಿಷಯ ಗೊತ್ತಾಗಿ ನಮ್ಗೆ ಹೇಳಿದ್ಮೇಲೆ ನಾವು ಹೋಗಿ ಕೇಳಿದಾಗ ಅವರು ಇಲ್ಲ, ನಿಮ್ಮ ತಾಯಿ ನಮಗೆ ಬಿಲ್ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ನಕಲಿ ದಾಖಲಾತಿ ಎಲ್ಲ ಸೃಷ್ಟಿ ಮಾಡಿದ್ದಾರೆ. ಅದನ್ನು ನಾವು ತಗೊಂಡೋಗಿ ಪೊಲೀಸ್ ಸ್ಟೇಷನಿಗೆ ಕೊಟ್ಟು ಅವ್ರ ಮೇಲೆ FIR ಮಾಡಿದ್ದೀವಿ. ನಮಗೆ ಯಾವ ಕಡೆಯಿಂದನೂ ಬಲ ಇಲ್ಲ. ಇವರಿಗೆ ನಮ್ಮ ತಂಗಿಗೆ ಗಂಡ ಇಲ್ಲ, ನಮ್ಮ ಯಜಮಾನ್ರಿಗೆ ಹುಷಾರಿಲ್ಲ. ನಮ್ಮ ತಾಯಿಯವರು 2022ರಲ್ಲಿ ನಮಗೆ ವಿಲ್ ಮಾಡಿ ಅದನ್ನು ರಿಜಿಸ್ಟ್ರ್ ಆಫೀಸಲ್ಲಿ ರಿಜಿಸ್ಟ್ರ್ ಮಾಡಿಸ್ಕೊಟ್ಟಿದ್ದಾರೆ 2 ಎಕರೆ 25 ಕುಂಟೆನ. ಆದರೆ ಇವರು ಈ ಥರ ನಕಲಿ ಎಲ್ಲ ವಿಲ್ ಮಾಡಿಸ್ಬಿಟ್ಟು ಅವ್ರ ಹೆಸರಿಗೆ ಖಾತೆ ಪಾಣಿ ಎಲ್ಲ ಕೂರಿಸ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ನಾವು ಇದನ್ನ FIR ಮಾಡಿದ್ದೀವಿ. ಇದನ್ನ ನಮಗೆ ನಿಮ್ಮ ಮುಖಾಂತರನಾದರೂ ನಮಗೆ ಇದನ್ನ ಏನಾದರೂ ಒಂದು ಒಳ್ಳೆಯದು.
ನಕಲಿ ಪ್ರಮಾಣ ಪತ್ರ ಮಾಡಿಕೊಟ್ಟಿದಾರಲ್ಲ ಕಾರ್ಪೊರೇಷನ್ ಅವ್ರು ಮಾಡಿರೋದಾ?
ಹಾಂ, ಕಾರ್ಪೊರೇಷನ್.
ಅವ್ರ ಮೇಲೆ FIR ಹಾಕಿ ನೀವು. ಯಾರ್ಯಾರು ಮಾಡಿದ್ದಾರೆ, ಸೈನ್ ಮಾಡಿದ್ದಾರೆ ಅವ್ರ ಮೇಲೆಲ್ಲ.
ನಾವು ಅದನ್ನೇ ಕೇಳಿದ್ವಿ. ಅವರು ಪೊಲೀಸ್ನವ್ರು ಹೋಗಿ ಕೇಳಿದ್ದಕ್ಕೆ ಇದು ನಮ್ಮ ನಗರಸಭೆದಲ್ಲ, ಇದು ಎಲ್ಲಿದು ಅಂತ ಗೊತ್ತಿಲ್ಲ, ನಮ್ಮ ನಗರಸಭೆಲಿ ಹಂಗಾಗಿಲ್ಲ ಅಂತ ಹೇಳಿ ಅಂದಿದ್ದಾರೆ. ಗೋವಿಂದಪ್ಪ ಅವರು
ನಾವು ತನಿಖೆ ಮಾಡಿದ್ವಿ, ಇದು ನಗರಸಭೆಯಲ್ಲಿ ಆಗಿಲ್ಲ, ಇದು ಯಾರೋ ಬೇರೆ ಮಾಡಿಕೊಟ್ಟಿದ್ದಾರೆ, ನಾವು ತನಿಖೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ ಸರ್ ಅವರು. ನಮ್ಮ ತಾಯಿ ಹುಷಾರಿಲ್ದಿದ್ದಾಗ ನಮ್ಮ ಮನೆಗೆ ಬಂದಿದ್ರು ಸರ್ ಅವರು.
ಜಮೀನು.
ಗಂಡ ಹೆಂಡತಿ ಮಗ ಎಲ್ಲ ಬಂದು ಸೈನ್ ಮಾಡಿಕೊಡಿ ನಮಗೆ ಅಂತ ಕೇಳಿದ್ರು. ನಾವು ಏನಕ್ಕೆ ಸೈನ್ ಮಾಡಿಕೊಡ್ಬೇಕು ಅಂದಿದ್ದಕ್ಕೆ, ಈ ಥರ ಜಮೀನು ನಮ್ಮಂತೆಯೇ ನಾವು ಮಾಡಿಸ್ಕೊಳ್ಳೋಕೆ ಸೈನ್ ಮಾಡಿಕೊಡಿ ಅಂತಂದರು.